ಕರ್ನಾಟಕದಲ್ಲಿ ಯಾವುದೇ ಕಾನೂನು ವ್ಯವಸ್ಥೆ ಇಲ್ಲ. ಹಿಂದೂಗಳ ಮೇಲೆ ಅಲ್ಲಲ್ಲಿ ಬಹಳಷ್ಟು ದಬ್ಬಾಳಿಕೆ, ಗುಂಡಾಗಿರಿ, ಪಾಕಿಸ್ತಾನ ಪರ ಘೋಷಣೆ ಕೊಡೋದು, ಇವೆಲ್ಲ ಹತ್ಯೆ, ಹಿಂದೂಗಳ ಹತ್ಯೆ ಆಗ್ತಾ ಇದೆ. ಈ ರೀತಿ ಎಲ್ಲ ನೀವು ನೋಡಿದ್ಮೇಲೆ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕು, ಸರ್ಕಾರದ ವಜಾ ಮಾಡ್ಬೇಕಂತ ಹೇಳಿ.
ವಿಜಯಪುರ ಜಿಲ್ಲೆ ನಗರ ಮಂಡಲ ಹಾಗೂ ನಾಗಠಾಣ ಮತಕ್ಷೇತ್ರದಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ರಸ್ತಾ ರೋಕೋ ಚಳವಳಿಯಲ್ಲಿ ಭಾಗವಹಿಸಿದ ಜಿಲ್ಲೆಯ ಕ್ರಿಯಾಶೀಲ ಅಧ್ಯಕ್ಷರಾದ ಆರ್ ಎಸ್ ಪಾಟೀಲ್ ಕುತ್ಬಾಳ್ ಅವರಿಗೆ.
ನಾ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಾರ್ಟಿಯವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಸೂರ್ಯ ಚಂದ್ರವರೆಗೆ ಈ ದೇಶದಲ್ಲಿ ಇದ್ದೇ ಇರ್ತದೆ. ನಾವು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದಿಲ್ಲ. ತಪಾಸ್ತಿ ಅಂದ್ರೆ ನೀವು ಕೋರ್ಟಿಗೆ ಹೋಗ್ಲಿಕ್ಕೆ ಬರೋದಿಲ್ಲ. ನೀವು ಎಲ್ಲಿ ಹೋಗ್ಬೇಕಂದ್ರೆ ಟ್ರಿಬ್ಯುನಲ್ ಐತೆ ಬೆಳಗಾವಿದಾಗ ಒಂದು, ಅಲ್ಲಿ ಅದ್ರ ಜಡ್ಜ್ನು ಸಾಬ, ಸೆಕ್ರೆಟರಿನೂ ಸಾಬ, ನಿಮ್ಗೆ ಹೆಂಗ್ ನ್ಯಾಯ ಸಿಗ್ತದ? ಇಲ್ಲಿ ಒಬ್ಬ ದಲಿತರು ವಕೀಲನು ಸಾಬ, ಬಸವನು ಸಾಬ, ಕೊಡಾವ ಹಿಂದೂ. ಈ ರೀತಿ ನಾವು ಹೈಕೋರ್ಟಿಗೆ ಹೋಗ್ತೀವಿ, ಚಾಲೆಂಜ್ ಮಾಡ್ತೇವೆ. ನಾ ವಿಜಯಪುರದ ಎಷ್ಟು ವಕ್ಫ್ ಆಸ್ತಿ ಮಾಡ್ಯಾರ ಅದನ್ನ ಎಲ್ಲ ನಾ ಪ್ರಧಾನಮಂತ್ರಿಗಳಿಗೆ ನಾಳೆ ಪತ್ರ ತಯಾರು ಮಾಡಿದ್ದೀನಿ. ನಾಳೆ ಪ್ರಧಾನಮಂತ್ರಿಗೆ ನಾನು ಪತ್ರ ಬರೆಯೋತೀನಿ. ದೇಶದಲ್ಲಿರುವಂತ ಹನ್ನೆರಡು ಲಕ್ಷ ಎಕರೆ ವಾಪಸ್ ತಗೋಬೇಕು. ಅಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಮನೆ ಇಲ್ಲಾರ್ದವ್ರಿಗೆ ಒಳ್ಳೆಯ ಮನೆ ಕಟ್ಟಿ ಕೊಡುವಂತ ಕಾರ್ಯಕ್ರಮ ಈ ದೇಶದಾಗ ಆಗ್ಬೇಕು ಅಂದ್ರೆ ಅಂದಾಗ.
ಸರ್ಕಾರಕ್ಕೆ, ದಿವಾಳಿಯತ್ತ ಕೊಂಡೊಯ್ಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಕಾಂಗ್ರೆಸ್ ಸರ್ಕಾರಕ್ಕೆ.